ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಹೋದ ವಿಡಿಯೋದಲ್ಲಿ ರೆಡ್ ಮತ್ತೆ ತೈವಾನ್ ತಿಳಿಸ್ಕೊಟ್ಟಿದ್ರಿ.
ಹಾಂ ಸರ್.
ಸರ್, ಈ ವಿಡಿಯೋದಲ್ಲಿ ಯಾವ್ದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಸರ್?
ಸರ್, ಈ ವಿಡಿಯೋದಲ್ಲಿ ಇಂಡೋನೇಷ್ಯಾ ಸ್ಮಾರ್ಟ್ ಮುಸ್ಕಿನ ಜೋಳ ಕ್ರಾಸ್ 4G bullet super Napier ಬಗ್ಗೆ ತಿಳಿಸ್ಕೊಡ್ತೀವಿ.
ಸರ್, ಈಗ ನೀವು ಟೋಟಲ್ ಎಷ್ಟು ಎಕರೆಗೆ ಹಾಕೊಂಡಿದ್ದೀರಾ ಸರ್?
ಸರ್, ಟೋಟಲ್ ನಮಗೆ ನೇಪಿಯರ್ ಕಟ್ಟಿಂಗ್ಸ್ 5 ಎಕರೆಗಿದೆ ಸರ್. ಎಲ್ಲವೂ ಕೂಡ ಇನ್ನು ಬಿತ್ತನೆ ಕಡ್ಡಿಗಳಿಗೋಸ್ಕರ ನಾವು ಮಾಡಿರೋದು 5 ಎಕರೆನೂ ಕೂಡ.
5 ಎಕರೆನೇ ಬಿತ್ತನೆ ಕಡ್ಡಿಗಳಿಗೋಸ್ಕರನೇ ಮಾಡಿದ್ದೀರಾ ಸರ್?
ಹಾಂ ಸರ್. ಮೂಲತಃ ಇದು ಬಂದು ಕುರಿ ಮೇಕೆಗೆ ವಿಶೇಷವಾಗಿ ಡೆವಲಪ್ ಮಾಡಿರೋ ತಳಿ. ಅಕ್ಸೆ ಚೋಕ್ಚೆ ಬದಲಾಗಿ ಈ ಇಂಡೋನೇಷ್ಯಾ ಸ್ಮಾರ್ಟ್ ಅಥವಾ ಡ್ರಾಫ್ಟ್ ಅಥವಾ ಬಾಹುಬಲಿ ಕಡ್ಡಿ ಅಂತಾರೆ. ನೋಡಿದಲ್ಲ, ಇದು ಸರಿಸುಮಾರು ಒಂದು 5ರಿಂದ 6 ಅಡಿ ಅಷ್ಟೇ ಸರ್ ಬರೋದಿದು.
ಅಷ್ಟೇ ಸರ್, 5ರಿಂದ 6 ಅಡಿ.
5ರಿಂದ 6 ಅಡಿ.
ಹಾಂ ಹಾಂ ಹಾಂ
ಈಗ 5ರಿಂದ 6 ಅಡಿ ಬಂದು ಕೂಡ ಗರಿನೇ ಇರುತ್ತೆ.
ಹಾಂ.
ನಾವು ಕಡ್ಡಿ ಮಾಡ್ಬೇಕಂದ್ರೆ ಮಿನಿಮಮ್ 6 ಮಂತ್ ಮೇಲೆ ಟೈಮ್ ತೊಗೊತಿದ್ದು.
ನೀವು ಕಡ್ಡಿ ಮಾರಾಟ ಮಾಡ್ಬೇಕಾದ್ರೆ ಇನ್ನು 6 ತಿಂಗಳು ಬೆಳೆಸ್ತೀರಾ?
6 ತಿಂಗಳು ಮಿನಿಮಮ್ ಬೆಳೆಸ್ಬೇಕು ನಾವು.
6 ತಿಂಗಳು ಬೆಳೆಸಿದಾಗ ಇಷ್ಟೇ ಹೈಟ್ ಇರುತ್ತೆ.
ಇಷ್ಟೇ ಹೈಟ್ ಇರುತ್ತೆ.
ಹಾಂ ಹಾಂ
3 ತಿಂಗಳಿಗಾದ್ರೂ ಇಷ್ಟೇ ಇರುತ್ತೆ.
ಹಾಂ,
70 ಡೇಸ್ಗೆ ಕಟಿಂಗ್ ಬರುತ್ತೆ, ಆವಾಗಲೂ ಇಷ್ಟೇ ಹೈಟ್ ಇರುತ್ತೆ.
ಇಷ್ಟೇ ಹೈಟ್ ಇರುತ್ತೆ.
ಅಷ್ಟೇ ಡ್ರೈ ಮಾಡ್ತಾ ಇರ್ತೀವಿ, ನೀರು ಕಡಿಮೆ ಮಾಡಿ ನೋಡಿ ಯಾವ ರೀತಿ.
ಹಾಂ
ಆವಾಗ ಇದು ಒಂದು ವಿಶೇಷತೆ ಹೆಂಗೆ ಗೊತ್ತಾ ಸರ್, ಒಂದು ಕಡ್ಡಿ ಹಾಕೊಂಡ್ರೆ ಮಿನಿಮಮ್ ನಿಮಗೆ 100, 120, 150, 180, 200 ಪೀಸಸ್ ಹೊಡೆಯುತ್ತೆ.
ಹಾಂ
ಬನ್ನಿ ತೋರಿಸ್ತೀನಿ. ಈಗ ಕಟಿಂಗ್ ಮಾಡಿರೋದು ಈಗ ಪೀಸಸ್ಸು ನೋಡಿ ಸರ್.
ಹಾಂ. ಇವೆಲ್ಲ ಕಟಿಂಗ್ ಮಾಡಿರೋದಾ ಸರ್?
ಈಗ ನಾವು ಹೇಳೋದಲ್ಲ, ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ಬನ್ನಿ ಯಾವ ರೀತಿ ವರ್ದಿದೆ ಅಂತ.
ಹಾಂ,
ನೋಡಿ ಎಷ್ಟೆಷ್ಟು ಪೀಸ್ ಇದೆ ನೋಡಿ, ಯಾವ ರೀತಿ ಬರ್ತಾ ಇದೆ ಅಂತ. ಸರ್, ಈಗ ನೀವೇ ಕೌಂಟ್ ಮಾಡಿ ಸರ್. ಒಂದೇ ಒಂದು ಗಿಡ ಇಲ್ಲಿ, ಒಂದೇ ಒಂದು ಗಿಡ ಇದೆ,
ಇದು ಒಂದೇ ಕಡ್ಡಿಯಿಂದ ಆಗಿರೋದು.
ಒಂದೇ ಕಡ್ಡಿ
ಇದು ಒಂದೇ ಕಡ್ಡಿಯಿಂದ.
ಸರ್. ಲೆಕ್ಕ ಹಾಕೊಂಬನ್ನಿ ಸರ್ ಬೇಕಾದ್ರೆ. ಲೆಕ್ಕ ಹಾಕಕ್ಕೆ ತುಂಬ ಕಷ್ಟ ಇದೆ ಇದು. ನೋಡಿ ಎಷ್ಟಿದೆ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 54 55 56 57. Sir, ಇನ್ನೂ ಅರ್ಧನೂ ಹೇಳ್ತಿಲ್ಲ, ಆಲ್ರೆಡಿ 57 58 59 60 61 62 63 64 65 66 67 68 69 70 71 72 73 74 75 76 77 78 79 80 81 82 83 84 86 87 88 89 90 91 91 92 93 94 95 96 97 98 99 100.
ಹ್ಞೂ
Sir, 35 to 40% ಐತೆ.
ಹ್ಞೂ ಹಾಂ ಹಾಂ, 100
ಆಲ್ರೆಡಿ 100 ಕಡ್ಡಿ ಇದೆ. ಇದು ಸರಿ ಸುಮಾರು 250 ಬುಡಕ್ಕೂ ಅಧಿಕ ಇದೆ. ಇದು ಫುಲ್ಲು
250 ಗಂಟು ಒಂದು ಕಡ್ಡಿ ನೆಟ್ಟಿದ್ರೆ 250 ಗಂಟು ಆಗ್ತವೆ.
ಒಂದು ಕಡ್ಡಿಲಿ ಬಂದಿದೆ. ಈಗ ಇದೊಂದು ಕಡ್ಡಿ ನಾವು ಹುಲ್ ಬಂದ ಕಡ್ಡಿ ಮಾಡಿಕೊಟ್ರೆ ಮಿನಿಮಮ್ 3 ಕುರಿ ಮೇಕೆ ಆರಾಮ್ಸೆ ಮೇಂಟೈನ್ ಮಾಡ್ಬೋದು ಸರ್.
ಹೌದೌದು ಸರ್,
ನಾವು ಹೇಳೋದಲ್ಲ, ಕಣ್ಣಾರೆ ಕಾಣ್ತಾ ನೋಡಿ ಸರ್, ಎಷ್ಟು ಎಷ್ಟು ಗೊಂಚು ನೋಡಿ ಸರ್.
ಹೌದು ಹೌದು.
ಒಳ್ಳೆ ಈ ಚೆಂಡು ಹೂವು ಹಾಕ್ದಾಗ ಗೊಂಚು ಬರಲ್ಲ, ಆ ರೀತಿ ಗೊಂಚಿದೆ ಎಲ್ಲ.
ಯಾವುದೋ ಒಂದು ವಿಶೇಷವನ್ನು ತಳಿ ಇಂಟ್ರೊಡ್ಯೂಸ್ ಮಾಡಿದಾಗ ಅದು ಅತ್ಯುತ್ತಮ ಗುಣಮಟ್ಟ ಮಾಡಬೇಕು. ನೂರಾರು ತಳಿ ಇಂಪ್ರೂವ್ಮೆಂಟ್ ಮಾಡೋದಕ್ಕಿಂತ ಒಂದು ತಳಿ ಬೆಳೆಸೋದು ಮುಖ್ಯ. ನೋಡಿ ಯಾವ ರೀತಿ ಇದೆ ಅಂತ. ಅದು ನಾವು ಹೆಂಗೆ ಡ್ರೈ ಮಾಡ್ತಿರ್ತೀವಿ ಅನ್ನೋದು ನೋಡಿ, ಕಣ್ಣಾರೆ ಕಾಣ್ತಾ ಇದೆ ನಿಮಗೆ. ಡ್ರೈ ಮಾಡಿ ಕಡ್ಡಿಗಳನ್ನ ಡೆವಲಪ್ ಮಾಡಬೇಕು. ಯಾವ ರೀತಿ ಗ್ರೀನರಿ ಇದೆ, ಫುಲ್ ಹಚ್ಚ ಹಸಿರಾಗಿ.
ಅಂದ್ರೆ ಪೂರ್ತಿ ನೀವು ಬಲಿಯಕ್ ಬಿಟ್ಟ ಮೇಲೆ ಕಡ್ಡಿ ರೆಡಿ ಮಾಡ್ತೀರಾ ಸರ್?
ಹಾಂ ಸರ್, ಹೌದು. ನಾವು ಬಲಿಯಾಗಿ ಬಿಟ್ಮೇಲೆ ಡ್ರೈ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ
ಈಗ ಒಂದು ಕಡ್ಡಿ ನಾವು ಈಗ ಬಲಿಯಾಗಿ ಬಿಟ್ಟು ಇದಾದ್ಮೇಲೆ 6 ಫೀಟ್ ಬಂದರೆ ನಾವು ಡ್ರೈ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕಡ್ಡಿಯ ಬೇರಿನ ಗುಣಮಟ್ಟ ನೋಡಿ ಸರ್, ಹೆಂಗಿದೆ ನೋಡಿ ಇದು ಗುಣಮಟ್ಟ.
ಹೌದು.
ಕಡಿಮೆ ಬೆಲೆಗೆ ಅತ್ಯುತ್ತಮ ಇಳುವರಿ ಕೊಡುವ ಮೇವುಗಳು ನೋಡಿ ಯಾವ ರೀತಿ ನಾವು ಬಳಸ್ತೀವಿ ಅಂತ. ಬೇರೆ ಸ್ಟಾರ್ಟ್ ಆಗಬೇಕಿದೆ ಬರೋಕೆ, ಅವಾಗ ಕಡ್ಡಿಗಳು ನಾವು ಕಟ್ ಮಾಡ್ಕೊಡೋದು ರೈತರಿಗೆ. ಅವಾಗ ಯಾವುದೇ ಸರ್ ಕಟಿಂಗ್ ಮಾಡೋದು ಮಾತ್ರ ವಿಧಾನ ಮಾತ್ರ ಸಂಪೂರ್ಣ ಚೆನ್ನಾಗಿರ್ಬೇಕಿತ್ತ. ನೆಲಕ್ವರೆಗೂ ಹೊಡೆದ್ರೆ ಲೈಫ್ ಲಾಂಗ್ ಬರುತ್ತೆ. ನಮ್ಮ ಜನ ಏನ್ ಮಾಡ್ತಾರೆ, ನಮ್ಮ ಕುರಿ ತಿನ್ನಲ್ಲ ಮೇಕೆ ತಿನ್ನಲ್ಲ ಅಂತೇಳಿ ಸೆಂಟರ್ ಕಟ್ ಮಾಡ್ಬೋದು, ಸೆಂಟರ್ ಕಟ್ ಮಾಡ್ಬಾರ್ದು. ಅವು ಇದು ಮಾಡ್ಲಿ ಬಿಡ್ಲಿ, ಈ ತರ ಕಟ್ ಮಾಡ್ಕೋಬೇಕು ಬುಡಕ್ಕೆ. ಅವಾಗ ಇನ್ನೊಂದೇನಂದ್ರೆ ವಿಶೇಷವಾಗಿ ಚಾಫ್ ಕಟರ್ ಇಟ್ಕೊಂಡ್ರೆ ತುಂಬಾ ಅನುಕೂಲ ರೈತರಿಗೆ.
ಹಾಂ ಹಾಂ
ಬಟ್ ಈ ನೇಪಿಯರ್ಗೆ ಚಾಫ್ ಕಟರ್ ಅವಶ್ಯಕತೆ ಇಲ್ಲ.
ಹಾಂ.
ಬೇಗ ನಮ್ಮ ಒಂದು 4 ಹಸು 5 ಹಸು ಇರೋರು ಬೇಕಾದ್ರೆ ಈ ನೇಪಿಯರ್ನ ಬೆಳೆಸಿ ಇದು ಮಾಡ್ಬೋದು. ವಿಶೇಷವಾಗಿ ಇದ್ರ ಹೆಸರು ಬಂದು ಬಾಹುಬಲಿ ನೇಪಿಯರ್ ಅಂತ.
ಇದೇ ಬಾಹುಬಲಿ ನೇಪಿಯರ್ ಸರ್ ಇದ್ರ ಹೆಸರು?
ನೋಡಿ ಸರ್, ಬಾಹುಬಲಿ ತಕ್ಕನಂಗೆ ಇದೆ ನೇಪಿಯರು.
ಹೌದೌದು ಸರ್.
ಯಾವ ರೀತಿ ಗ್ರೀನರಿ ಇದೆ ನೋಡಿ.
ಹಾಂ ಹಾಂ.
ಸಿನಿಮಾ ಚಿತ್ರೀಕರಣ ಮಾಡ್ಬೋದು ಬೇಕಾದ್ರೆ ಯಾರಾದ್ರೂ ಬಂದು.
ಹೌದು ಹೌದು ಸರ್.
ಯಾವ ರೀತಿ ಇದೆ ನೋಡಿ ಅಲ್ಲ. ಈಗ ಕಡಿಮೆ ಅಂದ್ರೆ 200 ಮೇಕೆ ಮೇಂಟೈನ್ ಮಾಡ್ಬೋದು, 200 ಕುರಿ ಮೇಂಟೈನ್ ಮಾಡ್ಬೋದು. ಈಗ ಒಂದು ಎಕರೆ ಹಾಕೊಂಡ್ರೆ ಈಗ ಸ್ಟಾಲ್ ಫೀಡಿಂಗ್ ಮುಖ್ಯ. ಈಗ ಸುಮ್ಮನೆ 4-5 ಜನ ಈಗ ಕುರಿ ತೋಳ, ಕುರಿಗಳು ತೋಳ ತಿಂದು ಹೋಗುತ್ತೆ, ಆ ನಾಯಿಗಳು ಕಡಿತವೆ. ಅದೇ ಸ್ಟಾಲ್ ಫೀಡಿಂಗ್ ಮಾಡ್ಕೊಂಡಾಗ ಶಾಶ್ವತವಾಗಿ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಒಂದ್ಸರಿ ನಾಟಿ ಮಾಡ್ಕೊಂಡ್ರೆ ಲೈಫ್ ಟೈಮ್ ಹುಲ್ಲು ಮೇವು ಬರ್ತಾ ಇರುತ್ತೆ. ಸರ್ ಹೆಂಗ್ ಗೊತ್ತಾ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಮೇವುಗಳನ್ನ ಬೆಳೆಸಿದಾಗ ರೈತರಿಗೆ ಅತ್ಯಧಿಕ ಇಳುವರಿ ಬರುತ್ತೆ, ಅತ್ಯಧಿಕ ಆದಾಯ ಬರುತ್ತೆ. ಹೌದಲ್ವಾ ಸರ್? ಜಸ್ಟ್ ಇವಕ್ಕೆಲ್ಲ ಕಡ್ಡಿಗಳ ಬೆಲೆ ಮೂಲತಃ ಜಸ್ಟ್ 2 ರೂಪೀಸ್ ಕೊಡ್ತಾ ಇದೀವಿ ನಾವು.
2 ರೂಪಾಯಿಗೆ ಸರ್ ಒಂದು ಕಡ್ಡಿ.
ಜಸ್ಟ್ 2 ರೂಪಾಯಿಗೆ ಒಂದು ಚಾಕ್ಲೇಟ್ ಬರಲ್ಲ ಸರ್. ಇವತ್ತು ಡೈರಿ ಮಿಲ್ಕ್ ಚಾಕ್ಲೇಟ್ಗೆ 5 ರೂಪಾಯಿ ಇದೆ. ನಮ್ಮ ರೈತರಿಗೆ ಜಸ್ಟ್ 2 ರುಪೀಸ್ ಅಂದರೆ ಒಂದು ಎಕರೆಗೆ ಒಂದು 8,000 ಕಡ್ಡಿ ಅಂದರೆ 16,000 ರೂಪಾಯಿ. ಲೈಫ್ ಟೈಮ್ ಸರ್ ಮೇವು. ಒಂದು ಲೋಡಿನ ಹಣದ ಮೊತ್ತ ನೂರಾರು ಲೋಡಿಗೆ ಸಮ. ಈಗ ಒಂದು ಮಿನಿಮಮ್ ಎಕರೆಗೆ 150-200 ಟನ್ ಬರುತ್ತೆ ಸುಮ್ಮನೆ ಸರ್. ಈ ಮೇವು ಬಂದು ಮಿನಿಮಮ್ 60ರಿಂದ 80 ಟನ್ ಬರುತ್ತೆ ಈ ಸ್ಮಾರ್ಟ್ ನೇಪಿಯರ್.
60ರಿಂದ 80 ಟನ್ ಸರ್.
80 ಟನ್ ಒಂದು ಎಕರೆ ಬರುತ್ತೆ ಸರ್. ಒಂದು ಟನ್ ಒಂದು ಮೊದಲೇ ಇದು ಒಂದು ಸರಿ ಅಂದರೆ ಒಮ್ಮೆಲೆ ಬರೋದಿಲ್ಲ. ಮಿನಿಮಮ್ ವರ್ಷಕ್ಕೆ 6 ಕಟಿಂಗ್ ಬರುತ್ತೆ. 2 ತಿಂಗಳಿಗೆ ಒಂದು ಕಟಿಂಗ್ ಅಂತ ಹೋದ್ರು ಒಂದೊಂದು ಕಟಿಂಗಿಗೆ ಮಿನಿಮಮ್ 15ರಿಂದ 20 ಟನ್ ಬರುತ್ತೆ
ಈಗ ರೈತರು ಕಡ್ಡಿ ನೆಟ್ಟು ಮೇವಿಗೆ ಕಟಿಂಗಿಗೆ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
ಸರ್. ಇದು ಮೊದಲನೇ ಕಟಿಂಗ್ ಬಂದು 90 ದಿನ ಆಗುತ್ತೆ ಈ ಸ್ಮಾರ್ಟ್ ನೇಪಿಯರು.
90 ದಿನಕ್ಕೆ,
ಹಾಂ, ನೆಕ್ಸ್ಟ್ ಕಟಿಂಗ್ 45 ಡೇಸ್ಗೆಲ್ಲ ಬರ್ತಾ ಇರುತ್ತೆ, ಅರ್ಧಕ್ಕರ್ಧ ಬರ್ತಾ ಇರುತ್ತೆ ಸರ್.
ಅರ್ಧಕ್ಕರ್ಧ. ಹಾಂ ಹಾಂ.
ಈಗ ನೋಡಿದಲ್ಲ, ಇದು ಜಸ್ಟ್ ಎಸ್ಟರ್ಡೇ ಕಟ್ ಮಾಡಿರೋದು, ಇದು 2 ಡೇಸ್ ಆಗಿದೆ ಕಟ್ ಮಾಡಿ. ಆಲ್ರೆಡಿ ಯಾವ ರೀತಿ ಚಿಕ್ಕುಡಿದೆ, 3 to 4 days ಆಗಿದೆ. ಹೆಂಗ್ ಬರ್ತಾ ಇದೆ ಅಂತ ಏನು ಸರ್ ಗೊತ್ತಾ, ಮೇನ್ ಮೂಲತಃ ಬರುತ್ತೆ ಅನ್ನೋಕ್ಕೆ ನಾವು ಕಟ್ ಮಾಡ್ತಿದ್ದಂಗೆ ಬರಲ್ಲ, ಅದಕ್ಕೆ ತನ್ನದೇ ಆದ ಆರ್ಗ್ಯಾನಿಕ್ ಮಾಡ್ಬೋದು. ಈಗ ಕೆಲವೊಬ್ರು ಯೂರಿಯಾ ಹಾಕ್ತಾರೆ, DAP ಹಾಕ್ತಾರೆ. ನಾವು ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ತೀವಿ ಸರ್. ನೋಡಿ ಸರ್, ನಾವೆಲ್ಲ ಕೊಟ್ಟಿಗೆ ಗೊಬ್ಬರ.
ಪ್ಯೂರ್ ಆರ್ಗಾನಿಕ್ಕು. ಹೌದು ಸರ್, ನಾವು ಕೊಡೋ ಕಡ್ಡಿಗಳು ಅಂತ ಪ್ಯೂರ್ ಆರ್ಗಾನಿಕ್ ಕಡ್ಡಿಗಳು ಕೊಡೋದು ನಾವು. ಸುಮ್ಮನೆ ಜನ ಹೇಳ್ತಾರೆ, ಈಗ ಕ್ವಾಲಿಟಿ ಕೊಡ್ಬೇಕು ಸರ್ ಯಾವುದೇ ರೈತರಿಗೆ. ನೋಡಿ, ಬರೇ ಸಗಣಿ ಗೊಬ್ಬರ ಅಷ್ಟೇ ನಾವು ಕೊಡೋದು, ಕಡ್ಡಿ ಬೆಳೆಸಿ ನಾವು ಕೊಡ್ತೀವಿ.
ಸರ್ ಈಗ ಅಕಸ್ಮಾತ್ ನಾವು ಮನೆಗಿರಲ್ಲಪ್ಪ, ಎಲ್ಲ ಊರಿಗೆ ಹೋಗಿರ್ತೀವಿ, ಯಾವ್ದೋ ಒಂದು ಗೊತ್ತಿರಲ್ಲ, ಜನ ಮೇಕೆ ಹೊಡೆದು ಹಸು ಹೊಡೆದು ಇದನ್ನ ಮೇಯಿಸ್ಬಿಟ್ರು ಅನ್ಕೊಳ್ರಿ, ಮತ್ತೆ ಚಿಗುರ್ತದ ಸರ್? ಏನು ತೊಂದರೆ ಆಗಲ್ಲ?
ಸರ್ ಇದು ಲೈಫ್ ಟೈಮ್ ಸರ್.
ಹಾಂ
ಒನ್ ಟೈಮ್ ನಾಟಿ ಮಾಡಿದ್ರೆ ಮಿನಿಮಮ್ 10 ವರ್ಷ. ಬನ್ನಿ ಸರ್ ತೋರಿಸ್ತೀನಿ. ಈಗ ಮೊನ್ನೆ ಬೇಸಿಗೆಗಾಲದಲ್ಲಿ ಮಳೆ ಬಂದು ಇದಾಗಿತ್ತು.
ಹಾಂ
ಹಾಂ, ಇದು ಸ್ವಲ್ಪ ಒಣಗಿ ಇತ್ತು ನೋಡಿ, ಇದು ಒಣಗಿದೆ ಅಂತ ಹೇಳಿ ಇದು ಬಂದು ಬಿಡ್ತಾ ಮತ್ತೆ ಚೀಲೋಡಿ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಲ್ಲಿ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ ಯಾವ ರೀತಿ ಒಣಗಿದೆ ಅಂತ ಬೇಸಿಗೆಗಾಲದಲ್ಲಿ ಇದೆಲ್ಲ ಬಂದ್ಬಿಟ್ಟು.
ಹ್ಞೂ ಹೌದೌದು.
ಸರ್ ಕಣ್ಣೆ ಸರ್, ಇದೆಲ್ಲ ಬೇಸಿಗೆಗಾಲದಲ್ಲಿ ಮಳೆ ನೀರಿಲ್ಲದೆ ಒಣಗೋಗಿರೋದು.
ಹ್ಞೂ ಹ್ಞೂ
ಯಾವಾಗ ನೀರು ಕೊಟ್ವಿ, ಯಾವಾಗ ಮಳೆ ಬಂತು, ಎದ್ದೇ ಹೇಳ್ತಾ ಇಲ್ಲ ಮೇಕೆ.
ಹ್ಞೂ ಹ್ಞೂ
ಈ ಕಣ್ಣಾರೆ ಕಾಣ್ತಾ ಇದೆ ನೋಡಿ, ಇದೆಲ್ಲ ಬೇಸಿಗೆಗಾಲದಲ್ಲಿ ಸಂಪೂರ್ಣ ಬತ್ತಿ ಹೋಗಿರೋ ಇದನ್ನ ಮತ್ತೆ ತಗೊಂಡಿದ್ವಿ.
ಹೌದೌದು ಸರ್. ಹ್ಞೂ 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 ಹೌದೌದು.
ರಿಸಲ್ಟ್ ನೋಡಿ ಕಣ್ಣಾರೆ ಕಾಣ್ತಾ ಇದೆ ನಿಮಗೆ. ಯಾವುದೇ ಕಣ್ಗೆ ಒನ್ ಟೈಮ್ ನಾಟಿ ಮಾಡಿದಾಗ ಲೈಫ್ ಟೈಮ್ ಮಿನಿಮಮ್ 10 years ಬರ್ತಾ ಇರುತ್ತೆ ಸರ್ ನಿಮಗೆ.
ಹಾಂ,
ನೋಡಿ ಸರ್, ಸ್ಮಾರ್ಟ್ ನೇಪಿಯರ್ ಆಗಿದೆ, ಬಾಹುಬಲಿ ನೇಪಿಯರ್. ಹಾಂ, ಇದು ಬಂದು 30 ಡೇಸ್ ಆಗಿದೆ ಕಟಿಂಗ್ ಮಾಡಿ. ಯಾವ ರೀತಿ ನೋಡಿ, ಈ ಕಡ್ಡಿ ನೋಡಿ, ಬುಡದಿಂದ ಎಷ್ಟು 4 4.5 ಅಡಿ ಇದೆ. ಯಾವುದೇ ರೀತಿಯ ಮಷಿನ್ ಬೇಕಾಗಲ್ಲ. ನೋಡಿ ಎಷ್ಟು ಇದೆ ಚಾಫ್. ಹಾಂ, ಬರೇ ಗರಿಗಳು. ಹಾಂ, ನೋಡಿ ಯಾವ ರೀತಿ ಇದೆ, ಸುಂಕ್ಲೆಸ್ಸು ನೋಡಿ ಹೆಂಗಿದೆ ಅಂತ ಸರ್. ನೋಡಿ ಹೆಂಗಿದೆ. ಇವೆಲ್ಲ ಒಂದು ಕಡ್ಡಿ ಇದೆ. ಇದು ಇದೇನಿದೆ, ಇದು ಫುಲ್ಲು ಕಣ್ಣಲ್ಲಿ ಕಾಣ್ತದೆ, ಒಂದು ಕಡ್ಡಿ ಇದೆ. ಇದೆಲ್ಲ ಯಾವ ರೀತಿ ಇದೆ ಅಂತ ಮಿನಿಮಮ್ 100, 120, 150, 200 ಆವರೇಜ್ ಅಂತ ಮಿನಿಮಮ್ 100ರಿಂದ 120 ಬರುತ್ತೆ ಒಂದೊಂದು ಕಡ್ಡಿಯಲ್ಲಿ ಇದು. ಸರ್ ಇದು ಬಂದು ಮುಸ್ಕಿನ ಜೋಳ ಕ್ರಾಸ್ ನೇಪಿಯರ್ ಅಂತ, 4G bullet super Napier cross ಆಗಿರೋ ನೇಪಿಯರ್. ಹಚ್ಚ ಹಸಿರು, ಓವರ್ ಹಚ್ಚ ಹಸಿರು. ನೋಡಿ ಯಾವ ರೀತಿ ಇದೆ ಅಂತ. ಗರಿಗಳ ಇದು ನೋಡಿ ಯಾವ ರೀತಿ ಇದೆ ಅಂತ. ಯಾವುದೇ ರೀತಿಯ ಸುಂಕಿರೋದಿಲ್ಲ ಸರ್, ಸುಂಕಿರಲ್ಲ, ಸುಂಕ್ಲೆಸ್, ಮುಳ್ಳುಗಳಿರಲ್ಲ,
ಸುಂಕ ಅಂದ್ರೆ ಅಕಸ್ಮಾತ್ ಮುಳ್ಳುಗಳಿರಲ್ಲ, ಪ್ರಾಣಿಗಳು ನೆಲಗೆ ಕೊಯ್ಯೋದು ಆ ಥರ ಏನೂ ಆಗಲ್ಲ.
ಆ ಥರ ಯಾವುದು ಸಮಸ್ಯೆ ಇಲ್ಲ ಸರ್. ಕಡ್ಡಿ ನೋಡಿ ಸರ್ ಯಾವ ರೀತಿ ಬಂದಿದೆ ಅಂತ. ಆಲ್ರೆಡಿ ಕಡ್ಡಿಯ ಗುಣಮಟ್ಟ ಕೂಡ ನೋಡಿ, ಫುಲ್ ಹಚ್ಚ ಹಸಿರು ಯಾವ ರೀತಿ ಇದೆ, ಬೇರೆ ಗೂಡು ಬಂದಿದೆ ನೋಡಿ. ಮುಸ್ಕಿನ ಜೋಳ ಕ್ರಾಸ್ ನೇಪಿಯರ್ ಅಂತ ಸರಿ ಸುಮಾರು ಇದು 18ರಿಂದ 20% ಪ್ರೋಟೀನ್ ಕಂಟೆಂಟ್ ಇದೆ. ಇದು ಡೈಜೆಷನ್ ಕಂಟೆಂಟ್ 22 ಮತ್ತು ಫೈಬರ್ ಕಂಟೆಂಟ್ 26 ಇದೆ. ನೋಡಿ ಯಾವ ರೀತಿ ಇದೆ ಅಂತ. ನಾನೀಗ 6 ಫೀಟ್ ಇದ್ದೀನಿ, ಇದು ಆಲ್ರೆಡಿ 10 ಫೀಟ್ ಇದೆ. ಇದು ಸರಿ ಸುಮಾರು ತೈವಾನ್ ಸಮಕ್ಕೆ ಬರ್ತದೆ, 18ರಿಂದ 20 ಅಡಿ ಬರುತ್ತೆ. ವಾರ್ಷಿಕವಾರು 250 ಟನ್ ಬರುತ್ತೆ,
ಒಂದು ವರ್ಷಕ್ಕೆ 250 ಟನ್ ಸರ್.
250 ಟನ್ ಬರ್ತದೆ ವರ್ಷಕ್ಕೆ. ನಮ್ಮ ರೈತರುಗಳು ಇದನ್ನು ಕೂಡ ಬಳಸ್ಕೋಬೋದು. ಈಗ 4G bullet ನಮ್ಮ ಹತ್ರ 5 ವೆರೈಟಿ ಇದೆಯಲ್ಲ, ಒಂದು ರೆಡ್ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ತಪ್ಪಿರೆ ಸ್ಮಾರ್ಟ್ ಆಗಿರ್ಬೋದು, ಮುಸ್ಕಿನ ಜೋಳ ಕ್ರಾಸ್ ನೇಪಿಯರ್ ಆಗಿರ್ಬೋದು, ತಪ್ಪಿರೆ 4G bullet super Napier ಆಗಿರ್ಬೋದು. ನೀವು ಯಾವ ಕಡ್ಡಿ ಕೇಳಿದ್ರು ಕಳಿಸ್ಕೊಡ್ತೀವಿ ನಾವು. ನಿಮಗೆ ಕೆಲವೊಂದು ವೆರೈಟಿಗಳು ಸಿಕ್ಕಿಲ್ಲ, ನಮಗೆ ಇಂಡೆಂಟ್ ಹಾಕಿ ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ನೋಡಿ ಯಾವ ರೀತಿ ಬಂದಿದೆ ಹಚ್ಚ ಹಸಿರು.
ಆಮೇಲೆ ಸರ್ ಇದು ಕಡ್ಡಿ ನೆಟ್ಟು ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸರ್ ಮೊದಲನೇ ಕಟ್ಟಿಂಗ್ಸ್ ಇದು ಬಂದು 70 ಡೇಸ್, 70 ದಿನಕ್ಕೆ ಬರುತ್ತೆ. ಆಫ್ಟರ್ ಕಟ್ಟಿಂಗ್ 30 to 45 days ಸಿಗುತ್ತೆ.
ಇದು ಸಹ ಸೇಮ್ ಮಿನಿಮಮ್ ಒಂದು 200ರಿಂದ 250 ಕುರಿ ಮೇಕೆ ಮೇಂಟೈನ್ ಮಾಡ್ಬೋದು. ತಪ್ಪಿದ್ರೆ ಒಂದು 20 ಹಸುಗಳನ್ನ ಮೇಂಟೈನ್ ಮಾಡ್ಬೋದು. ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ಒಂದು ಸರಿ ಹಾಕೊಂಡ್ರೆ ಲೈಫ್ ಟೈಮ್. ಈಗ ಹಾಕಿದ್ರೆ ನೆಕ್ಸ್ಟ್ ಬರೋದಿಲ್ಲ, ಹಾಗೆ ಆಗಿಲ್ಲ ಸರ್. ಈಗ ಕಣ್ಣಾರೆ ನಿಮಗೆ ಕಾಣ್ತಾ ಇದೆ ಯಾವ ರೀತಿ ಇದೆ ಅಂತೇಳಿ ಆಚೆ ಹಸಿರು. ಇದು ನೋಡಿ, ಒಂದು ಕಟಿಂಗ್ ಆದ್ಮೇಲೆ ಆಫ್ಟರ್ ಕಟಿಂಗ್ಸು ಇದು ಬಂದು 20 to 25 ಡೇಸ್ಗೆ ಆಲ್ರೆಡಿ ಎಷ್ಟು 5 ಫೂಟ್ ಇದೆ ಇದು. 20 to 20 ಒಂದು 20 ದಿನ ಸರ್ ಇದು.
ಎಷ್ಟು ದಿನ ಸರ್ ಇದು? 20?
20 ದಿನ ಕಟಿಂಗ್ ಆದಮೇಲೆ ಆಫ್ಟರ್ 5 ಫೂಟ್ ಇದೆ. ಇನ್ನು ಒಂದು 15ರಿಂದ 20 ದಿನಕ್ಕೆ ಇನ್ನೂ 4-5 ಫೂಟ್ ಹೋಗುತ್ತೆ ಇದು. ಈಗ ನೋಡಿ, ಈಗ 5 ಫೂಟ್ ಅಂದು ಬರೀ ಗರಿ ಮೇಲೆ ಇರುತ್ತೆ ಅಲ್ಲ. ನೋಡಿ ಯಾವ ರೀತಿ ಗರಿ ಮೇಲೆ ಇದೆ ಅಂತ. ಅತಿ ಹೆಚ್ಚು ನೀರನ್ನು ಇದು ಹಿಡಿದಿಕ್ಕೊಂತ ಸರ್ ಕಡ್ಡಿಲಿ ನೀವು ಯಾವ ರೀತಿ ಇದೆ ನೋಡಿ. ನಮ್ಮ ರೈತರುಗಳು ಅವು ಇವು ಮೇವು ಹಾಕೋದ್ರ ಬದಲು ಇಂಥ ಉತ್ತಮ ಇಳುವರಿ ಕೂಡ ಮೇವುಗಳು ಹಾಕೊಂಡು ತುಂಬ ಅನುಕೂಲ ಸರ್. ಇದು ಬಂದು ಮೂಲತಃ 4G bullet super Napier ಅಂತ ಥೈಲ್ಯಾಂಡ್ ದೇಶದ್ದು, ಥೈಲ್ಯಾಂಡ್ ಸೂಪರ್ ನೇಪಿಯರ್ ಅಂತ ಕರೀತಾರೆ. ಇದು ಪ್ರೋಟೀನ್ ಕಂಟೆಂಟ್ ಬಂದು 16ರಿಂದ 18 ಇದೆ, ಫೈಬರ್ ಕಂಟೆಂಟ್ ಬಂದು 22 ಇದೆ, ಡೈಜೆಷನ್ ಕಂಟೆಂಟ್ ಬಂದು 26 ಇದೆ. ಯಾವುದೇ ನೇಪಿಯರ್ ಹಾಕೊಂಡು ಕೂಡ ನಮ್ಮ ಹತ್ರ ಇರೋ ನೇಪಿಯರಲ್ಲಿ ಹಸು, ಕುರಿ, ಮೇಕೆ, ದನಗಳು ಉಚ್ಕೊಳೋದಿಲ್ಲ. ಈ ಕಡ್ಡಿಯ ಗುಣಮಟ್ಟ ನೋಡಿ ಸರ್, ಇದು ಒಂದು ಕಡ್ಡಿ ನಿಮಗೆ ಕಾಣ್ತಾ ಇದೆ ನೋಡಿ, ಇದಷ್ಟು ಕೂಡ ಒಂದು ಕಡ್ಡಿಲಿ ಬೆಳೆದಿರೋ ಇದು. ಇದೇನಿದಿಲ್ಲ, ಇದೆಲ್ಲ ಒಂದು ಕಡ್ಡಿಲಿ ಬಂದಿರೋದು ನೋಡಿ ಎಷ್ಟಿದೆ, ಮಿನಿಮಮ್ 60, 70, 80. ಆ ಕಡ್ಡಿ ಕ್ವಾಲಿಟಿ ಗುಣಮಟ್ಟ ನೋಡಿ ಸರ್. ಯಾವತ್ತಲ್ಲಿ ನಾವು ಕೊಡೋ ಕಡ್ಡಿಗಳ ಗುಣಮಟ್ಟ ಅತ್ಯುತ್ತಮ ಕ್ವಾಲಿಟಿ ಇರಬೇಕು ರೈತರು. ನೋಡಿ ಯಾವ ರೀತಿ ಇದೆ ಅಂತ ಕಡ್ಡಿಗಳು ಗುಣಮಟ್ಟ. ಅವು ಎಕರೆಗೆ ಸರಿ ಸುಮಾರು ಒಂದು 8,000 ರಿಂದ 10,000 ಕಡ್ಡಿ ಬೇಕಾಗುತ್ತೆ. ಒಂದು ಕಡ್ಡಿ ಬೆಲೆ ಬಂದು 2 ರೂಪಾಯಿ. ಪೇಮೆಂಟ್ ಹಾಕಿ ಕನ್ಫರ್ಮ್ ಆದ್ಮೇಲೆ ಸರ್ ಕಟಿಂಗ್ ಮಾಡಿ ಕಳಿಸ್ಕೊಡೋದು. ಕಟಿಂಗ್ ಮಾಡಿದ್ದು ಆಫ್ಟರ್ ವಿತಿನ್ ಡೇಸಲ್ಲಿ ಕಟ್ ಮಾಡಿ ಕಳಿಸ್ತೀವಿ ನಾವು. ನೋಡಿ ಯಾವ ರೀತಿ ಫ್ರೆಶ್ ಐಟಮ್ ಕಳ್ಸ್ಕೊಡ್ತೀವಿ ಸರ್ ನಾವು ನಮ್ಮ ರೈತರಿಗೆ.
ಅಂದರೆ ಫ್ರೆಶ್ ಐಟಮ್ ಕೊಡ್ತೀರಾ ಸರ್?
ಮ್ಯಾಕ್ಸಿಮಮ್ ರಿಸಲ್ಟ್ ಸರ್, ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಇಲ್ಲ, ಮ್ಯಾಕ್ಸಿಮಮ್ ರಿಸಲ್ಟ್. ಇವತ್ತು ಗೂಗಲ್ 5 ಸ್ಟಾರ್ ರೇಟಿಂಗ್ ಇದೆ, ಅರ್ಥ ಮಾಡ್ಕೋಬೋದು ರೈತರು.
ಸರ್ ಇದು ಹೈಟ್ ಎಷ್ಟು ಬೆಳೀತೈತೆ ಸರ್?
ಸರ್ ಇದು ಸರಿ ಸುಮಾರು 15 ಫೀಟ್ ಬರುತ್ತೆ ಇದು.
ಸರ್ ಈಗ ಕಡ್ಡಿ ನೆಟ್ಟು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
ಸರ್ ಇದು ಕಡ್ಡಿ ನೆಟ್ ಮೊದಲನೇ ಕಟಿಂಗ್ 70 ದಿನ, ಆಫ್ಟರ್ ಕಟಿಂಗ್ 30ರಿಂದ 45 ದಿನಕ್ಕೆ ಸಿಗುತ್ತೆ ಸರ್ ಇದು. ಯಾವುದೇ ತಳಿ ಆದ್ರೂ ಕೂಡ ಆಲ್ಮೋಸ್ಟ್ ಅಲ್ಲಿ 70 ದಿನ ಮೊದಲನೇ ಕಟಿಂಗ್ ಬರುತ್ತೆ. ಆಫ್ಟರ್ ಕಟಿಂಗ್ 30ರಿಂದ 45 ದಿನ ಕಟಿಂಗ್ ಮಾಡ್ಬೋದು ನೀವು. ನೋಡಿ ಇದು ಕಟಿಂಗ್ ಮಾಡಿ ಆಲ್ರೆಡಿ ನಮಗೆ ಒಂದು 50 ದಿನ ಆಗಿದೆ. 50 ದಿನ ಆಲ್ಮೋಸ್ಟ್ ಆಲ್ 16, 13, 14 ಕಡಿ ಇದೆ ಇದು ಆಲ್ರೆಡಿ. ಕಡ್ಡಿ ಗುಣಮಟ್ಟ ಮುಖ್ಯ ಸರ್, ನಾವು ಯಾವುದೇ ಕೊಡ್ತೀವಿ ಅದು. ಅವಾಗ ನಾವು ಸರ್ ಎಲ್ಲ ಕೊಡೋದು ಕೂಡ ಆರ್ಗ್ಯಾನಿಕ್ ಕಡ್ಡಿಗಳು, ಬರೇ ಗೊಬ್ಬರ ಹಾಕಿ ನಾವು ಈ ಯೂರಿಯಾ ಗೀರಿಯಾ ಎಲ್ಲ ಇದು ಮಾಡಲ್ಲ. ನೋಡಿ ಯಾವ ರೀತಿ ಗೊಬ್ಬರ ಹಾಕಿದ್ದೀನಿ, ಕೊಟ್ಟಿಗೆ ಗೊಬ್ಬರ, ಕುರಿ, ಮೇಕೆ, ಹಸು, ದನದ್ದು. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ಈಗ ಸರ್ ಇದು ನೋಡಿ, ಈಗ ನೀವು ನೋಡ್ತಾ ಇದ್ರ, ಇದೊಂದು ಗಿಡಕ್ಕೆ ಹೋಯ್ದ್ರೆ ಮಿನಿಮಮ್ಮು 2 ಹಸು ಮೇಂಟೈನ್ ಮಾಡ್ತಾ ಇದೀವಿ ಬರೀ ಒಂದೇ ಗಿಡದಲ್ಲಿ. ಯಾವ ರೀತಿ ಇದೆ ಅಂತ ನೋಡಿ. ಆ ಕಡ್ಡಿ ಗುಣಮಟ್ಟ ನೋಡಿ ಸರ್ ಹೆಂಗಿದೆ ಅಂತ. ಅವಾಗ ಸುಮ್ಮನೆ ಈ ಥರ ಒಂದು ಉದಾಹರಣೆ ನೋಡಿ, ಇದೊಂದು 6 ಅಡಿ ಇದೆ.
ನೋಡಿ ನೀರು ನೋಡ್ತೀವಿ ಹೆಂಗೆ ಸೋರ್ತದೆ ನೋಡಿ. ನೋಡಿ ನೀರು ಸೋರೋದು ನೋಡಿ. ನೀರಿನ ಅಂಶ ಮುಖ್ಯ ನಮ್ಮ ರೈತರಿಗೆ. ಬರ್ರೇ ಕಬ್ಬಿದ್ದಂಗೆ ಇದೆ ನೋಡಿ ಸರ್. ನೋಡಿ ನೀರು ಹೆಂಗೆ ಸೋರ್ತಾ ಇದೆ ಅಂತ. ಹಾಂ ನೋಡಿ ಸರ್, ನೀರು ಸೋರ್ತಿರೋದು ನೋಡಿ ಸರ್. ಯಾವುದು ಕೂಡ ನಾವು ಇದು ಮಾಡೋದಲ್ಲ. ನೋಡಿ ಹೆಂಗೆ ಸೋರ್ತಾ ಇದೆ ನೀರು. ಒಳ್ಳೆ ಕಬ್ಬಿಂದ ಇದು ಬಂದಂಗೆ ಬರುತ್ತೆ ನೋಡಿ. ನೋಡಿ ಸರ್, ನೀರು ಸೋರ್ತಿರೋದು ನೋಡಿ. ಈ ಥರ ಮೇವು ಕೊಟ್ಟಾಗ ಹಸಿನ ಹಾಲಿನ ಇಳುವರಿ ಯಾಕೆ ಜಾಸ್ತಿ ಆಗಲ್ಲ? ಹಾಂ, ಉದಾಹರಣೆ ನೋಡಿ, ಈ ಕಬ್ಬಲ್ಲಿ ನೋಡಿ ನೋಡಿ ಎಷ್ಟು ನೀರಿದೆ, ನೀರಿನ ಅಂಶ ಹಿಡಿದಿಟ್ಟಿದೆ ಇದು ಅಂತ. ಕಡಿಮೆ ನೀರಿದೆ ಸಾಕು ಸರ್ ಇದು. ನೋಡಿ ಹೆಂಗಿದೆ. ಈಗ ಕುರಿ ಮೇಕೆಯಲ್ಲಿ ಭಾರಿ ತುಕ್ಕಳ ಹೆಚ್ಚಳ ಆಗುತ್ತೆ. ಸ್ವಲ್ಪ ಹಸು ಎಮ್ಮೆಲಿ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ. 10 ಲೀಟರ್ ಕರೆಯುವ ಹಸು ಕೂಡ 2 ಲೀಟರ್ ಜಾಸ್ತಿ ಕರೀತವೆ. ತೈವಾನ್ ಜಾನ್ಕಿ ಕಡ್ಡಿಗಳು ನೋಡಿ ಯಾವ ರೀತಿ ಕಡ್ಡಿಯ ಗುಣಮಟ್ಟ ಇದೆ ನೋಡಿ. ಎಲ್ಲ ಕಟ್ ಮಾಡ್ತಿರೋದು ಈ ಥರ ಇರ್ತವೆ ನೋಡಿ. ಎಲ್ಲ ಕಡ್ಡಿ ಕೂಡ ಕಟಿಂಗ್ಸ್ ರೆಡಿ ಇರೋ ಕಡ್ಡಿಗಳು ನೋಡಿ ಸರ್. ಕಡ್ಡಿಗಳು ಗುಣಮಟ್ಟ ಹೇಗಿದೆ ಅಂತ. ಇದು ರೆಡ್ ನೇಪಿಯರ್ ಕಟಿಂಗ್ಸ್ ಆಗ್ತಿರೋದು ನೋಡ್ತಾ ಇರೋ ನೀವೇ ಕಣ್ಣಾರೆ ಯಾವ ರೀತಿ ಇದೆ ಅಂತೆಲ್ಲ ನೋಡಿ ಹಂಗಿದೆ ಕಡ್ಡಿಗಳು ನೋಡಿ. ಈ ಕಡೆ ಎಣ್ಸ್ ಎಣ್ಸ್ ಇಟ್ಟಿದ್ವಿ ಆಲ್ರೆಡಿ 200 200 ಕಡ್ಡಿಗಳನ್ನ ಸರ್. ಇವೆಲ್ಲ ಸ್ಮಾರ್ಟ್ ನೇಪಿಯರ್ ಕಡ್ಡಿಗಳು ನೋಡಿ ಯಾವ ರೀತಿ ಕಡ್ಡಿಗಳಿದೆ ಅಂತೆಲ್ಲ. 2 ಗೆಣ್ಣು 3 ಗೆಣ್ಣು. ಸ್ಮಾರ್ಟ್ ನೇಪಿಯರ್ ಕಡ್ಡಿ ಎಲ್ಲ 3 4 ಗೆಣ್ಣು ಕೊಡ್ತೀವಿ ಒಂದೊಂದು ಕಡ್ಡಿನ. ಯಾವ ರೀತಿ ಇದೆ ಅಂತ ಆಲ್ರೆಡಿ ಈಗ ಇದರಲ್ಲೇ ಚಿಗುರ್ತಾ ಇದ್ದಾವೆ ಆಲ್ರೆಡಿ
ಸರ್ ಅವೆಲ್ಲ ಕಡ್ಡಿ ಉದ್ದ ಇದಾವೆ, ಇದು ಕಡ್ಡಿ ಸಣ್ಣಕ್ಕಿದೆಯಲ್ಲ, ಏನ್ ಅರ್ಥ?
ಸರ್. ಇದೇನಂದ್ರೆ ಇದು ಬರೋದೇ 5 ಫೀಟ್ ಅಲ್ಲ, 5ರಿಂದ 6 ಅಡಿ ಅಲ್ಲ.
ಹಾ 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 ಹಾ
ಈ ಕಡ್ಡಿಗಳು ಗೆಣ್ಣು ಮಾತ್ರ ತುಂಬ ಆಗ್ತದೆ ನೋಡಿ. ಇದು 1 2 3 4 5 6 7, ಕೆಲವೊಂದು 7 ಗೆಣ್ಣು, 6 ಗೆಣ್ಣು, 4 ಗೆಣ್ಣು, ಮಿನಿಮಮ್ 3 4 ಗೆಣ್ಣು ಮಿನಿಮಮ್ ಕೊಡೋದು ನಾವು. ಗೆಣ್ಣುಗಳು ಹತ್ರ ಸರ್ ಇವು 1 2 3. ಇದು ಬರೋದೇ 5 ಅಡಿ ಇರುತ್ತೆ ಅಂತ ಗೆಣ್ಣುಗಳು ಹತ್ರ ಇರ್ತವೆ.
ಅದೇ ಬಾಹುಬಲಿ ಅಂದ್ರಲ್ಲ, ಅದೇ ಅಲ್ಲ ಸರ್?
ಅದೇ ಸರ್, ಇದು ಬಾಹುಬಲಿ ಕಡ್ಡಿಗಳು, ಅಂದ್ರೆ ಇಂಡೋನೇಷ್ಯಾ ಸ್ಮಾರ್ಟ್ ಕಡ್ಡಿಗಳು.